ಬಂಧುಗಳೇ, ಇವತ್ತಿನ ಉದ್ದೇಶ, ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪಾ ಅಂದ್ರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಮೊಬೈಲು, ವಾಟ್ಸಪ್ಪು, ಫೇಸ್ಬುಕ್ ಅಂತೇಳಿ ಇಡೀ ತಮ್ಮ ಜೀವನವನ್ನ ಕಳ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಯುವ ಜನತೆಗೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ಲಿಕ್ಕೋಸ್ಕರ ರಾಜ್ಯ ಮಟ್ಟದಲ್ಲಿ 3 ದಿನಗಳ ಒಂದು ತರಬೇತಿ ಶಿಬಿರವನ್ನ ಆಯೋಜನೆ ಮಾಡಿದೆ ದಲಿತ ಸಂಘರ್ಷ ಸಮಿತಿಯಿಂದ. ಅದನ್ನ ಉದ್ದೇಶಿಸಿ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಬಂದಿರತಕ್ಕಂಥ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ನಂಜುಂಡ ಮೌಲಿ ಅವರು ಬಂದಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದಂಥ ಶಂಕರ್ ಕೊಡಿಯಾಲರವರು ಇದ್ದಾರೆ. ಮತ್ತೊಬ್ಬರು ಜಿಲ್ಲಾ ಸಂಘಟನಾ ಸಂಚಾಲಕರು ನಂಜುಂಡಸ್ವಾಮಿ ಪಾಲಳ್ಳಿಯವರಿದ್ದಾರೆ. ಮತ್ತೆ ಶ್ರೀರಂಗಪಟ್ಟಣ ತಾಲೂಕು ಸಂಚಾಲಕರಾದಂಥ ವಿಜಯಕುಮಾರ್ ಅವರು ಹಾಜರಿದ್ದಾರೆ. ಮತ್ತೆ ಮಂಡ್ಯ ನಗರ ಸಂಚಾಲಕರಾದಂಥ ಗಣೇಶ್ ರವರು, ಸಂಘಟನಾ ಸಂಚಾಲಕರಾದಂಥ ಜಯದೇವ್ ಅವರು, ಮತ್ತೆ ನಮ್ಮ ಸಂಘಟನೆ ಮುಖಂಡರಾದಂಥ ಸೋಮಣ್ಣ ಅವರು ಎಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದಿದ್ದಾರೆ. ಈ ಸಭೆಗೆ ಬಂದಿರತಕ್ಕಂಥ ಎಲ್ಲರಿಗೂ, ಗಣ್ಯರಿಗೂ ಮತ್ತೆ ತಮಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಎಲ್ಲ ಪತ್ರಿಕಾ ಸ್ನೇಹಿತರು ಕೂಡ ಮೊದಲನೇದಾಗಿ ಭೀಮಾ ಸ್ವಾಗತವನ್ನು ಮಾಡ್ತಾ, ಏನು ಈ ಜಗತ್ತಿನಲ್ಲಿ ನೂರಾರು ಸಾವಿರಾರು ಹೋರಾಟಗಳು ನಡೆದಿದ್ದಾವೆ. ನಾವೇನೇ ಒಂದು ಹಕ್ಕು ಪಡಿಬೇಕಾದ್ರೂ ಕೂಡ ಅದು ಹೋರಾಟದ ಮುಖಾಂತರನೇ ಪಡೆಯುವಂಥದ್ದು ಕೂಡ ನಾವೆಲ್ಲ ಅದನ್ನು ನೋಡಿದ್ದೀವಿ ಈ ಜಗತ್ತಿನಲ್ಲಿ. ಅದೇ ರೀತಿಯಾಗಿ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಕೂಡ 70ನೇ ದಶಕದಲ್ಲಿ ದಲಿತ ಸಂಘರ್ಷ ಸಮಿತಿ ಅನ್ನೋ ಒಂದು ಸಂಘಟನೆ ಬಡವರ ಪರ, ಜಾತಿ ಧರ್ಮಗಳ ಭೇದವಿಲ್ಲದೆ ಹೋರಾಟವನ್ನು, ಯಾರು ಕಟ್ಟೆ ಕಡೆಯ ರೀತಿಯಲ್ಲಿ ಬದುಕ್ತಿದ್ರೋ ಅವ್ರಿಗೆ ನ್ಯಾಯ ಕೊಡುವಂಥ ಒಂದು ದಿಕ್ಕಿನೊಳಗಡೆ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ನಾಯಕತ್ವದೊಳಗಡೆ ಹುಟ್ಟಿದಂಥ ಸಂಘಟನೆ ದಲಿತ ಸಂಘರ್ಷ ಸಮಿತಿ. ಈ ಒಂದು ಸಂಘಟನೆ ನಿರಂತರವಾದ ಹೋರಾಟಗಳನ್ನ ಮಾಡ್ತಾ ಈ ರಾಜ್ಯದಲ್ಲಿ ಇವತ್ತು ಪಕ್ಕದ ತಮಿಳುನಾಡಾಗಲಿ, ಆಂಧ್ರ, ತೆಲಂಗಾಣ ರಾಜ್ಯಗಳಿಗೆ ಹೋಲಿಕೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸಂವಿಧಾನಬದ್ಧವಾದಂಥ ಹಕ್ಕುಗಳನ್ನ ಪಡೆಯೋ ದಿಕ್ಕಿನಲ್ಲಿ ಇವತ್ತು ಇಲ್ಲೂ ಕೂಡ ಈ ರಾಜ್ಯದಲ್ಲಿ ದಲಿತರು ಅತಿ ಹೆಚ್ಚು ಮುಂದುವರೆದಿದ್ದಾರೆ ಅಂತ ಏನಾದ್ರು ಹೇಳೋಕ್ಕೆ ಮೂಲ ಕೂಡ ನಾವು ದಲಿತ ಸಂಘರ್ಷ ಸಮಿತಿ ಅಂತ ನಮ್ಮ ಒಂದು ಭಾವನೆ. ಏನು ರೈತ ಸಂಘಟನೆಗಳಾಗಲಿ, ಮಹಿಳಾ ಸಂಘಟನೆಗಳಾಗಲಿ, ಇತರ ಪ್ರಗತಿಪರ ಸಂಘಟನೆಗಳು ಕೂಡ ಆ ದಿಕ್ಕಿನಲ್ಲಿ ಹೋರಾಟವನ್ನು ಮಾಡ್ತಾ ಬಂದಿರುವಂಥದ್ದನ್ನ ನಾವೆಲ್ಲ ಕೂಡ ನೋಡಿದ್ದೀವಿ. ಈ ಒಂದು ದಿಕ್ಕಿನ ಆಧಾರದ ಮೇಲೆ ಏನು ನಮಗೆ ಸಂವಿಧಾನವನ್ನು ಕೊಟ್ಟು ಸುಮಾರು 75 ವರ್ಷಗಳಾಯಿತು. ಅಂದರೆ ನಾವೆಲ್ಲರೂ ಕೂಡ ಇಲ್ಲಿ ಸರಿಸಮಾನವಾದಂಥ ಬದುಕಲಿಕ್ಕೆ ಹಕ್ಕಿದೆ ಅಂತೇಳಿ ಸಂವಿಧಾನ ಅಂತ ರೂಪುಗೊಂಡಿರುವಂಥದ್ದು. ಇವತ್ತು ಕೂಡ ಎಲ್ಲ ಒಂದು ಕಡೆ ಅಲ್ಲಿ ನಾವು ಅಲ್ಲಿ ನೋಡ್ತಿರ್ತೀವಿ, ಕೇಳ್ತಿರ್ತಿದ್ದೀವಿ. ಇವತ್ತು ಕೂಡ ಎಷ್ಟೋ ಜನಕ್ಕೆ ವಂಚಿತವಾದಂಥ ಕುಟುಂಬಗಳು, ವಂಚಿತವಾದಂಥ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಇವತ್ತು ಕೂಡ ವಾಸ ಮಾಡುವಂಥ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಗಳು ಕೂಡ ಇವತ್ತು ತುಳಿತಕ್ಕೊಳಗಾಗಿರುವಂಥ ಜನ ಇದ್ದಾರೆ. ಆ ಒಂದು ಆಲೋಚನೆ ಪೂರ್ವಕವಾಗಿ ಏನು ಸ್ವಾಭಿಮಾನ ಜೀವನವನ್ನು ನಾವು ಯಾಕೆ ಕಟ್ಕೋಬೇಕು, ನಾವು ಕೂಡ ಎಲ್ಲರಂತೆ ಸಮಾನವಾಗಿ ಯಾವ ರೀತಿ ಜೀವನ ಮಾಡಬೇಕು, ಅದಕ್ಕೆ ನಾವು ಆರ್ಥಿಕವಾಗಿ ಯಾವ ರೀತಿ ನಾವು ಬಲಿಷ್ಠರಾಗಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಣ್ಣೂರು ಶ್ರೀನಿವಾಸ ಅಂತೇಳಿ ರಾಜ್ಯ ಸಂಚಾಲಕರು ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕುಂತು ಕೆಲವು ಚರ್ಚೆಗಳನ್ನ ಮಾಡಿ, ನಮ್ಮ ಮಕ್ಕಳು ಹಿಂದೆಲ್ಲ ನಾವು ಕೂಲಿ ಮಾಡಿದಂಥವರು, ಜೀತ ಮಾಡ್ಕೊಂಡಿದ್ದಂಥ ಜನಗಳು ಹೆಚ್ಚಿನವರು ಇರೋದ್ರಿಂದ ಇವತ್ತಿನ ಮಕ್ಕಳೊಂದು ಅಷ್ಟಿಷ್ಟು ವಿದ್ಯಾವಂತರಾಗಿದ್ದಾರೆ. ಆ ವಿದ್ಯಾವಂತರಾಗಿದ್ದ ಮಕ್ಕಳಿಗೆ ಇವತ್ತು ನಾವು ಆರ್ಥಿಕವಾಗಿ ಯಾವ ರೀತಿ ಬಲಿಷ್ಠರಾಗಬೇಕು ಅಂತ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು 3 ದಿನಗಳ ಕಾಲ ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ 3 ದಿನಗಳ ಕಾಲ ಒಂದು ಕಾರ್ಯಾಗಾರವನ್ನು ಆಯೋಗ ಮಾಡ್ಕೊಂಡಿದ್ದೀವಿ. ಸುಮಾರು 31 ಜಿಲ್ಲೆಗಳಿಂದ ಕೂಡ ನಾವು ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ವಿದ್ಯಾರ್ಥಿ ಒಕ್ಕೂಟ, ಕಾರ್ಮಿಕ ಒಕ್ಕೂಟ, ಈ ರೀತಿ ಎಲ್ಲರೂ ಒಂದು ಕಡೆ ಸೇರಿ ನಾವು ಯಾವ ರೀತಿ ಒಂದು ಆರ್ಥಿಕವಾಗಿ ದೃಢ ಆಗ್ಬೋದು, ಅದಕ್ಕೆ ನಾವು ಯಾವ ರೀತಿ ವ್ಯಾಪಾರಗಳನ್ನ, ವಹಿವಾಟುಗಳನ್ನ ಮಾಡ್ಬೋದು, ಅದು ಯಾವ್ಯಾವ ನಾವು ಏನು ಓದಿರ್ತೀವಿ ಆ ವಿದ್ಯಾ ಅರ್ಹತೆ ಮೇಲೆ ನಾವು ಯಾವ್ಯಾವ ಬಿಸ್ನೆಸ್ಗಳನ್ನ ಮಾಡ್ಬೋದು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಆ ಕಾರ್ಯಾಗಾರನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಾಗಾರಕ್ಕೆ ಈ ಜಿಲ್ಲೆಯಿಂದ ಕೂಡ ನಾವು ಸುಮಾರು ಒಂದು 75 ಜನ ವಿದ್ಯಾವಂತರು ಒಂದಷ್ಟು ಜನ ಕರ್ಕೊಂಡು ಮತ್ತು ಹಳೆಯ ಸಂಘಟನೆ ಕಾರ್ಯಕರ್ತರು, ಪದಾಧಿಕಾರಿಗಳ ಒಳಗೊಂಡಂತೆ ನಾವು ಇಲ್ಲಿಂದ ಹೊರಟಿದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಯಾಕಂದರೆ ಈ ಕಾರ್ಯಕ್ರಮ ಆಯೋಜನೆ ಮಾಡೋದು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಯೋಜನೆ ಮಾಡೋಂಥ ಸುಲಭವಾದ ಕೆಲಸ ಅಲ್ಲ. 3 ದಿನಗಳ ಕಾಲ ನಾವೆಲ್ಲನೂ ಕೂಡ ಊಟ, ತಿಂಡಿ ಮತ್ತು ಉಳ್ಕೊಳ್ಳೋ ವ್ಯವಸ್ಥೆ, ಅಲ್ಲಿ ವೇದಿಕೆ, ಈ ಖರ್ಚುಗಳನ್ನೆಲ್ಲ ಭರ್ತಿಸ್ಕೊಂಡು ನಾವು ಏನಕ್ಕೆ ಮಾಡ್ತೀವಿ ಅಂತಂದರೆ ಒಂದಷ್ಟು ಜನ ಇದ್ರ ಉಪಯೋಗವನ್ನು ಪಡ್ಕೋಬೇಕು ಅನ್ನೋ ಒಂದು ಆಲೋಚನೆ ದಿಕ್ಕೊಳಗಿರ್ತದೆ. ಅದು ನಾನು ಮುಂಚೆನೇ ಹೇಳಿದ್ದೀನಿ, ಯಾವುದೇ ಜಾತಿ ಧರ್ಮಗಳಿಲ್ಲ, ದಲಿತರು ಅಂತ ಹೇಳಿದ್ರೆ ಎಲ್ಲ ದುಡ್ಡು ತಿನ್ನುವಂಥ ಜನ ಅಂತೇಳಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯಿಂದ ಕೂಡ ಎಲ್ಲ ಪ್ರಗತಿಪರ ಚಿಂತಕರು ಒಂದಷ್ಟು ಜನ ಬರಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಆ ಕಾರ್ಯಕ್ರಮದ ಉದ್ದೇಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ತಮ್ಮಲ್ಲಿ ಕೋರ್ಕೊಳ್ತಾ, ಇದರಲ್ಲಿ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಹೆಚ್ಚಿನ ಜವಾಬ್ದಾರಿ ಇರೋದ್ರಿಂದ ನಾವು ಮಾಡುವಂಥ ಕೆಲಸಕ್ಕೆ ತಮ್ಮೆಲ್ಲರ ಅಮೂಲ್ಯವಾದ ಸಹಕಾರವನ್ನು ದಯಮಾಡಿ ನೀವು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಲಿಕ್ಕೋಸ್ಕರ ಈ ಕಾರ್ಯ ಇದೊಂದು ಪತ್ರಿಕಾ ಒಂದು ಕರೆಯನ್ನು ಕೊಟ್ಟಿದ್ದು ಇವತ್ತು ನಾವೆಲ್ಲ ಬಂದಿದ್ದೀವಿ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಚಿಂತಕರು ಬರುವಂಥ ಒಂದು ಆಹ್ವಾನವನ್ನು ತಮ್ಮಗಳ ಮುಖಾಂತರ ಈ ಜಿಲ್ಲೆ ಜನತೆಗೆ ತಲುಪಿಸ್ಬೇಕನ್ನೋದು ನಮ್ಮ ಉದ್ದೇಶ.
ಸರ್, ಈಗ ಪ್ರಾರಂಭಿಕವಾಗಿ ಹೇಳಿದಾಗೆ ಈಗಿನ ಯುವ ಜನತೆ ಏನ್ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಹಿಂದೆ ಬಿದ್ದಿದ್ದಾರೆ. ಇವ್ರಿಗೆ ತಮ್ಮ ದುಡಿಯೋ ವಯಸ್ಸಿನಲ್ಲಿ, ಭವಿಷ್ಯನ ಬದಲಾಯಿಸ್ಕೊಳ್ಳೋ ವಯಸ್ಸಿನಲ್ಲಿ ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇವರಿಗೆ ಈ ಸಮಾಜದ ವಸ್ತುಸ್ಥಿತಿಗಳನ್ನ, ಅಂಕುಡೊಂಕುಗಳನ್ನ ತಿಳಿಸ್ತಿಲ್ಲ ಅಂತಂದ್ರೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಾಗಿರ್ಬೋದು, ಮತ್ತೆ ತಮ್ಮ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಯಾವ್ಯಾವ ಮಾರ್ಗಗಳಿದೆ ಅಂತ ನಾವು ತೋರಿಸ್ಕೊಳ್ಳಿಲ್ಲ ಅಂದ್ರೆ ಈ ಯುವ ಪೀಳಿಗೆ ಮುಂದೆ ಹಾಳಾಗೋಗುತ್ತೆ. ಹಾಗಾಗಿ ಅವ್ರನ್ನ ಸರಿದಾರಿ ತರೋ ನಿಟ್ಟಿನಲ್ಲಿ ಮತ್ತೆ ಈ ಒಂದು ಹೋರಾಟದ ಹಿನ್ನೆಲೆಯನ್ನ ಮತ್ತೆ ತಮ್ಮ ಭವಿಷ್ಯವನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಯಾವ್ಯಾವ ಹಂತದಲ್ಲಿ ನೀವು ದುಡಿದ್ರೆ, ಯಾವ್ಯಾವ ತರಬೇತಿಗಳನ್ನ ತಗೊಂಡ್ರೆ ನೀವು ಎಲ್ಲಿ ಅಚೀವ್ಮೆಂಟ್ ಮಾಡ್ಬೋದು, ಪ್ರಸ್ತುತ ಯಾವ್ಯಾವ ಕ್ಷೇತ್ರದಲ್ಲಿ ನಿಮ್ಗೆ ಅವಕಾಶಗಳಿದೆ ಅನ್ನೋದನ್ನ ಪರಿಪೂರ್ಣವಾಗಿ ಮಾಹಿತಿ ಕೊಡುತ್ತೆ. ಬರೀ ಒಂದೇ ವಿಚಾರ ಅಲ್ಲ, ಸಂಘಟನೆ, ಆರ್ಥಿಕ ಸಬಲೀಕರಣ ಮತ್ತೆ ಈಗಿನ ವಸ್ತುಸ್ಥಿತಿ, ಈ ಮೂರು ಕೂಡ ಒಳಗೊಂಡಂಗೆ ಒಂದು ತರಬೇತಿಯನ್ನ ಕೊಡಬೇಕು ಅನ್ನೋದು ನಮ್ಮ ಈ ಒಂದು ಸಂಘಟನೆಯ ಉದ್ದೇಶ.
ಸರ್, ನಿಮ್ಮ ಉದ್ದೇಶ ಚೆನ್ನಾಗಿದೆ ಸರ್. ಫಸ್ಟ್ ಸರ್ಕಾರ.